ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ Prajwal Revanna ಲೈಂಗಿಕ ದೌರ್ಜನ್ಯ ಹಗರಣದ ತನಿಖೆ ಎಲ್ಲಿಗೆ ಬಂದು ತಲುಪಿದೆ? ಪ್ರಜ್ವಲ್ ವಾಪಸ್ ಬರ್ತಾರಾ ಇಲ್ವಾ? ಅವರ ಬಂಧನ ಆಗುತ್ತಾ ಇಲ್ವಾ? ಆ ನೂರಾರು ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಸಿಗುತ್ತಾ ಇಲ್ವಾ? ಜೊತೆಗೆ ಈ ಹಗರಣದ ಸುತ್ತ ನಡೀತಾ ಇರುವಂತಹ ರಾಜಕೀಯ ಆಟ ಎಲ್ಲಿಗೆ ತಲುಪಿದೆ? ಎಲ್ಲಿಗೆಲ್ಲ ತಲುಪಲಿದೆ ಈ ರಾಜಕೀಯ ಕೆಸರೆರಚಾಟ, ಆರೋಪ ಪ್ರತ್ಯಾರೋಪಗಳು? ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ Prajwal Revanna blue corner notice ಬಳಿಕ ಕೂಡ ಪತ್ತೆ ಇಲ್ಲ. ಇಲ್ಲಿ HD Kumaraswamy ಅವರು ದಿನ ಬೆಳಗಾದ್ರೆ ಸಾಕು ಕಾಂಗ್ರೆಸ್ ಅನ್ನ ಬೈಯೋದು ನಿಂತಿಲ್ಲ. ತಮ್ಮ ಕುಟುಂಬದ ಹುಡುಗ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವನು ನೂರಾರು ಹೆಣ್ಮಕ್ಳ ಬದುಕಿನಲ್ಲಿ ಆಟ ಆಡಿದಾನೆ, ಅವರೇ ತಲೆ ಎತ್ತಲಾರ್ದಂಥ ಸ್ಥಿತಿಗೆ ಆತ ಕಾರಣನಾಗಿದ್ದಾನೆ ಅನ್ನೋದನ್ನ ಅವ್ರು ಮರೆಮಾಚ್ತಾ ಇದ್ದಾರೆ. ತಮ್ಮ ಕುಟುಂಬದ ಹೆಸರು, ಜಾತಿ ಪ್ರಭಾವದ ರಾಜಕಾರಣದಿಂದಾಗಿನೇ ಸಂಸದ ಸ್ಥಾನ ಪಡ್ಕೊಂಡಂತಹ ಕುಟುಂಬದ ಸದಸ್ಯನೊಬ್ಬ ಇಷ್ಟು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿ ನೂರಾರು ಹೆಣ್ಣುಮಕ್ಕಳ ಜೀವನದೊಂದಿಗೆ ಚೆಲ್ಲಾಟ ಆಡಿದ್ದು ಅವರಿಗೆ ಸಂಕಟದ ಸಂಗತಿಯಾಗಿ ಕಂಡಿಲ್ಲ. ಬದಲಾಗಿ ಆತನ ವಿಡಿಯೋಗಳ ಬಿಡುಗಡೆಗೆ ಕಾಂಗ್ರೆಸ್ ಕಾರಣ, ಈ ವಿಚಾರ ಇಷ್ಟು ದೊಡ್ಡದಾಗೋದಕ್ಕೆ ಡಿ ಕೆ ಶಿವಕುಮಾರ್ ಕಾರಣ ಅಂತೆಲ್ಲ ಅವ್ರು ಜರಿತಾ ಇರೋದು ಒಂಥರ ವಿಚಿತ್ರವಾಗಿದೆ. ಡಿ ಕೆ she ಅವರೇ, ನೀವು ಜೈಲಿನಲ್ಲಿದ್ದಾಗ ನಾನು ಹೋಗಿ ನಿಮ್ಮ ತಾಯಿಯವರಿಗೆ ಸಾಂತ್ವನ ಹೇಳಿದೆ ಅಂತ ಹೇಳ್ತಾರೆ ಕುಮಾರಸ್ವಾಮಿ. ಸಿದ್ದರಾಮಯ್ಯನವರೇ, ನೀವು ನಮ್ಮ ಪಕ್ಷದಲ್ಲಿದ್ದಾಗ ನಮ್ಮ ತಾಯಿಯ ಕೈಯಿಂದ ಊಟ ಮಾಡಿದ್ದೀರಿ ಅಂತ ಹೇಳ್ತಾರೆ ಅದೇ ಕುಮಾರಸ್ವಾಮಿ. ಕುಮಾರಸ್ವಾಮಿ ಅವರು ಈಗ ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಈ ಪ್ರಕರಣದ ವಿಚಾರದಲ್ಲಿ ಎಸ್ ಐ ಟಿ ರಚನೆಯಾದ ದಿನದಿಂದಲೂ ಕಾಂಗ್ರೆಸ್ ಅನ್ನ, ಕಾಂಗ್ರೆಸ್ ಸರ್ಕಾರವನ್ನ ಬೈಯುತ್ತಲೇ ಇರುವಂತಹ ಅವರು ಈಗ ಹೊಸದೊಂದು ಆರೋಪವನ್ನ ಮಾಡಿದ್ದಾರೆ. ಅದೇ ಫೋನ್ ಟ್ಯಾಪಿಂಗ್ ಆರೋಪ. ನನ್ನದು ಸೇರಿದಂತೆ ಕುಟುಂಬದವರ ಹಾಗೂ ಆಪ್ತರ ದೂರವಾಣಿಗಳನ್ನ ರಾಜ್ಯ ಸರ್ಕಾರ ಕದ್ದಾಲಿಕೆ ಮಾಡ್ತಾ ಇದೆ ಅನ್ನುವಂಥ ಗಂಭೀರ ಆರೋಪವನ್ನು ಅವ್ರಿಗೆ ಮಾಡ್ತಾ ಇದ್ದಾರೆ. ನಲ್ವತ್ತು ಜನರ ಫೋನ್ಗಳನ್ನ ಸರ್ಕಾರ ಟ್ಯಾಪ್ ಮಾಡ್ತಾ ಇದ್ದು, ನನ್ನ ಕುಟುಂಬದ ಎಲ್ಲರ ಮೊಬೈಲ್ ಕರೆಗಳನ್ನ ಸರ್ಕಾರ ಕದ್ದಾಲಿಕೆ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಅವ್ರು ಆಗಾಗ ಫೋನ್ ಟ್ಯಾಪಿಂಗ್ ಆರೋಪವನ್ನ ಮಾಡ್ತಾನೆ ಬಂದಿದ್ದಾರೆ. ಅವ್ರ ಬತ್ತಳಿಕೆಯಿಂದ ಆಗಾಗ ಹೊರಬೀಳುವಂತಹ ಅಸ್ತ್ರಗಳಲ್ಲಿ ಇದು ಕೂಡ ಒಂದು. ದೇವೇಗೌಡರ ಕುಟುಂಬವನ್ನ ರಾಜಕೀಯವಾಗಿ ಮುಗಿಸೋದಕ್ಕೆ ಸಂಚು ನಡೆದಿದೆ ಅನ್ನುವಂಥ ಅವರ ಎಂದಿನ ಆರೋಪ ಕೂಡ ಮುಂದುವರೆದಿದೆ. ವಿಧಾನಸಭೆ election ನಲ್ಲಿ ನಿರೀಕ್ಷೆ ಕೂಡ ಮಾಡಿರದಂತಹ ಸೋಲನ್ನ ಕಂಡು ಹತಾಶರಾಗಿದ್ದಂತಹ ಹೊತ್ತಿನಲ್ಲಿ ಸತತವಾಗಿ ಸಿದ್ದರಾಮಯ್ಯನವರನ್ನ ಗುರಿ ಮಾಡಿಕೊಂಡು ಮಾತನಾಡ್ತಿದ್ದಂತಹ ಕುಮಾರಸ್ವಾಮಿ ಅವರು ಈಗ ಕುಮಾರಸ್ವಾಮಿ ಅವರು ಸಿಟ್ಟಿಗೆ ಗುರಿಯಾಗ್ತಾ ಇರೋರಲ್ಲಿ ಮೊದಲನೆಯವರು ಡಿ ಕೆ ಶಿವಕುಮಾರ್, ನಂತರದವರು ಸಿದ್ದರಾಮಯ್ಯ. ಪೆನ್ಡ್ರೈವ್ ಸೃಷ್ಟಿ ಮತ್ತು ಹಂಚಿಕೆ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ ಮತ್ತು ಅವರು ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನಂತೂ ಕುಮಾರಸ್ವಾಮಿ ಅವರು ಬೆಳೆಸುತ್ತಲೇ ಇದ್ದಾರೆ. ಕಳೆದ ಮೂರು ವಾರಗಳಿಂದ ಈ ಆರೋಪವನ್ನು ಅವರು ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಪೆನ್ಡ್ರೈವ್ ಮೊದಲು ತಲುಪಿದ್ದೇ ಡಿ ಕೆ ಶಿವಕುಮಾರ್ ಕೈಗೆ ಅಂತ ಹೇಳ್ತಿರುವ ಅವರು ದೇವೇಗೌಡರ ಕುಟುಂಬಕ್ಕೆ ಕೆಟ್ಟ ಹೆಸರು ತರುವಂತಹ ಸಂಚಿನಲ್ಲಿ ಭಾಗಿಯಾಗಿರೋದಕ್ಕಾಗಿ ಡಿ ಕೆ ಶಿವಕುಮಾರ್ ರಾಜೀನಾಮೆ ನೀಡಬೇಕು ಅಂತ ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ.
ಇದು ಎಂಥ ತಮಾಷೆ ನೋಡಿ. ದೇವೇಗೌಡರ ಕುಟುಂಬಕ್ಕೆ ಕೆಟ್ಟ ಹೆಸರು ತರುವಂತಹ ಕೆಲಸ ಮಾಡಿದ್ದು ಅವ್ರದೇ ಮೊಮ್ಮಗ ಅನ್ನೋದನ್ನ ಯಾಕೆ ಇಲ್ಲಿ ಕುಮಾರಸ್ವಾಮಿ ಅವರು ಸೇರಿದಂತೆ ಎಲ್ಲರೂ ಮರಿತಾ ಇದ್ದಾರೆ ಮತ್ತು ಗೌಣವಾಗಿಸ್ತಾ ಇದ್ದಾರೆ. ಅದ್ರ ಬದಲಿಗೆ ಪೆನ್ಡ್ರೈವ್ ಬಹಿರಂಗವಾಯ್ತಲ್ಲ ಅನ್ನುವಂಥ ಸಂಕಟದಲ್ಲಿ ಇವರೆಲ್ಲರೂ ಕೂಡ ಉರಿದುರಿದು ಬೀಳ್ತಾ ಇದ್ದಾರೆ. ಅಲ್ಲೂ ಸಂತ್ರಸ್ತ ಹೆಣ್ಮಕ್ಳ ಹೆಸರು ಕೆಡುವಂತಾಯ್ತು ಮತ್ತು ಅವ್ರ ಅವಮಾನದಿಂದ ಕನಲಿ ಹೋಗುವಂತಾಯ್ತು ಅಂತ ಅವ್ರಿಗೇನು ಕಳವಳನೇ ಇಲ್ಲ. ಅವರೆಲ್ಲ ಉರಿದುರಿದು ಬೀಳ್ತಾ ಇರೋದು ದೇವೇಗೌಡರ ಕುಟುಂಬಕ್ಕೆ ಕೆಟ್ಟ ಹೆಸರು ಬಂತು ಅನ್ನುವಂಥ ಕಾರಣಕ್ಕೆ. ಆದ್ರೆ ಅವ್ರದೇ ಕುಟುಂಬದ ಸದಸ್ಯನಿಂದಾಗಿ ಕೆಟ್ಟ ಹೆಸರು ಬಂದಿರೋದು ಮತ್ತು ಆತ ನೂರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿರೋದು ಯಾಕೆ ಕುಮಾರಸ್ವಾಮಿ ಅವರನ್ನ ಕಾಡ್ತಾ ಇಲ್ಲ? ಇಲ್ಲಿ ಮತ್ತೂ ಒಂದು ವಿಚಾರವನ್ನ ಗಮನಿಸಬೇಕು. ಪ್ರಜ್ವಲ್ ಪ್ರಕರಣ ನಿಜವಾಗಿಯೂ ಹೊಡೆತ ಕೊಡೋದು ಯಾರಿಗೆ? ಈಗಿನ ರಾಜಕೀಯ ಸನ್ನಿವೇಶದಲ್ಲಿ ಅದರ ನೇರ ಏಟು ಬೀಳೋದು ಕುಮಾರಸ್ವಾಮಿ ಅವರಿಗೆ ಅಲ್ವಾ? ಅವರ ರಾಜಕೀಯ ಮಹತ್ವಾಕಾಂಕ್ಷೆಗೆ ಇದೊಂದು ದೊಡ್ಡ ಹೊಡೆತ ಅಲ್ವಾ? ಹಾಗಾಗಿನೇ ದಿನ ಬೆಳಗಾದ್ರೆ ಸಾಕು ಅವರನ್ನ ಈ ಚಿಂತೆ ಕಾಡ್ತಾ ಇದೆಯಾ? ಇದೆಲ್ಲದರ ನಡುವೆ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಕುಮಾರಸ್ವಾಮಿ ಅವರು ಎಲ್ಲಿದ್ರು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗೆ ಹಾಜರಾಗಪ್ಪ, ಎಷ್ಟು ದಿನ ಈ ಕಳ್ಳ ಪೊಲೀಸ್ ಆಟ ಅಂತ Prajwal Revanna ಹೇಳಿದ್ದಾರೆ. ಇದೊಂದು ರೀತಿ ತಮಾಷೆ ಆಗಿದೆ. ಇಂಟರ್ಪೋಲ್ ನೆರವಿನಿಂದಲೂ ಕೂಡ ಎಸ್ ಐ ಟಿಗೆ ಆತನ ಜಾಡು ಸಿಕ್ಕಿಲ್ಲ ಅಥವಾ ಆತ ಬಂದು ಶರಣಾಗುವಂಥ ಮನಸ್ಸು ಕೂಡ ಮಾಡಿಲ್ಲ. ಹೀಗಿರುವಾಗ ಈಗ ಮಾಧ್ಯಮದ ಮೂಲಕ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು ಯಾಕಾಗಿ ಮತ್ತು ಅದ್ರ ಹಿಂದಿನ ಕಾರಣ ಏನಿರಬಹುದು? ವಿದೇಶದಿಂದ ಕರೆ ಮಾಡಿ ದೇವೇಗೌಡರ ಜೊತೆಗೆ ಪ್ರಜ್ವಲ್ ಮಾತಾಡಿರೋದಾಗಿಯೂ ಅದ್ರ ಮಾಹಿತಿ ಎಸ್ ಐ ಟಿಗೆ ಸಿಕ್ಕಿರೋದ್ರ ಬಗ್ಗೆ ದೇವೇಗೌಡರ ಕುಟುಂಬಕ್ಕೆ ತಿಳಿದಿರೋದ್ರಿಂದ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿಯಲ್ಲಿ ಹಾಗೆ ಹೇಳಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯೂ ಕೂಡ ಹಲವು ಪ್ರಶ್ನೆಗಳು ಹೇಳುತ್ತವೆ. ಆತ ಕುಟುಂಬದ ಜೊತೆ ಸಂಪರ್ಕದಲ್ಲಿ ಇರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಮೊದಲ ಅನುಮಾನ. ಇನ್ನು ಎರಡನೇದಾಗಿ, ಆತ ಇಂಥದೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದು ಗೊತ್ತಿದ್ರೆ ವಿದೇಶಕ್ಕೆ ಹೋಗೋದಕ್ಕೆ ಬಿಡ್ತಾನೆ ಇರಲಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು ಇನ್ನೂ ವಿಚಿತ್ರವಾಗಿದೆ. ಕುಮಾರಸ್ವಾಮಿ ಅವರಾಗ್ಲಿ ದೇವೇಗೌಡರಾಗ್ಲಿ ಪ್ರಜ್ವಲ್ ವಿಚಾರದಲ್ಲಿ ಏನೇನೂ ಗೊತ್ತಿರೋದಷ್ಟು ಅಮಾಯಕರ? ಯಾರೋ ಕಾರ್ತಿಕ್ ಗೌಡ ಗೊತ್ತಿರೋದು ಅಥವಾ ದೇವರಾಜೇಗೌಡ ಗೊತ್ತಿರೋದು ದೇವೇಗೌಡರ ಕುಟುಂಬದಲ್ಲಿ ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ ಮತ್ತದನ್ನ ಜನರು ನಂಬಬೇಕು ಅಂತಂದ್ರೆ ಅದಕ್ಕಿಂತ ದೊಡ್ಡ ಜೋಕ್ ಏನಾದ್ರೂ ಇದೆಯಾ? ಇನ್ನೊಂದ್ ಕಡೆ ಬಿಜೆಪಿ ಅವ್ರದ್ದು ಮತ್ತೊಂದು ರೀತಿ. ರಾಜ್ಯ ಬಿಜೆಪಿಯವರು ಪ್ರಜ್ವಲ್ ಪ್ರಕರಣದಲ್ಲಿ ಕೊಡ್ತಾ ಇರುವಂತಹ ಹೇಳಿಕೆಗಳಿಗೂ ಪ್ರಧಾನಿ ಮೋದಿ ಈಗ ಚುನಾವಣಾ ಪ್ರಚಾರ ಭಾಷಣ ಮಾಡ್ತಾ ಇರೋದಕ್ಕೂ ಹೋಲಿಕೆ ಇದೆ. ಒಮ್ಮೆ ಒಂದು ವಿಷಯ ಹೇಳಿದ್ರೆ ಇನ್ನೊಮ್ಮೆ ಅದಕ್ಕೆ ತೀರಾ ತದ್ವಿರುದ್ಧ ವಿಷಯ ಹೇಳ್ಬಿಡ್ತಾರೆ ಪ್ರಧಾನಿ ಮೋದಿ. ಹಾಗೇನೆ ರಾಜ್ಯ ಬಿಜೆಪಿಯವರು ಕೂಡ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ವಿರುದ್ಧ, ದೇವೇಗೌಡರ ವಿರುದ್ಧ ಕಾಂಗ್ರೆಸ್ ಸಂಚು ಅಂತ ಹೇಳುವವರು ಅವರೇ, ಆತನನ್ನ ಕಾಂಗ್ರೆಸ್ ರಕ್ಷಣೆ ಮಾಡ್ತಾ ಇದೆ ಅಂತ ಹೇಳೋರು ಕೂಡ ಅವರೇ, ಎಸ್ ಐ ಟಿ ತನಿಖೆಯನ್ನ ಅನುಮಾನ ಪಡೋರು ಅವರೇ, ಮಹಿಳೆಯರ ಮೇಲೆ ರಾಜ್ಯದಲ್ಲಿ ದೌರ್ಜನ್ಯ ನಡೆಯೋದು ಹೆಚ್ಚಾಗ್ತಾ ಇದೆ ಅಂತ ಹೇಳೋರು ಅವರೇ. ಯಾಕೆ ಹೀಗೆ ನೂರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದವನನ್ನ ರಕ್ಷಿಸಿಕೊಳ್ಳುವಂತಹ ಸ್ಥಿತಿ ಬಂದಿದೆ ಇವರಿಗೆ? ಗೊತ್ತಿದ್ದು ಗೊತ್ತಿದ್ದು ಆತನಿಗೆ ಟಿಕೆಟ್ ನೀಡಿದ್ರಿಂದ ಹಿಡಿದು ಮೊನ್ನೆ ಆತ ವಿದೇಶಕ್ಕೆ ಹಾರೋವರೆಗೂ ಕೂಡ ಅವನ ಹಿಂದೆ ಬಿಜೆಪಿ ಅವ್ರು ನಿಂತಿರ್ಲಿಲ್ವಾ? ಆತನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗದೇ ಇರೋದ್ರ ಹಿಂದೆ ಬಿಜೆಪಿ ಇಲ್ವಾ?
ಬ್ಲೂ ಕಾರ್ನರ್ ನೋಟಿಸ್ ಬಳಿಕವೂ ಆತ ತಲೆಮರೆಸಿಕೊಂಡಿರೋದು ಸಾಧ್ಯ ಆಗಿದೆ ಅನ್ನೋದಾದ್ರೆ ಅದ್ರ ಹಿಂದೆ ಯಾರಿರಬಹುದು ಅನ್ನೋದು ಊಹೆಗೆ ನಿಲುಕದಂತಹ ವಿಚಾರ ಏನಲ್ಲ. ಮೋದಿ ಎರಡು ದೇಶಗಳ ನಡುವಿನ ಯುದ್ಧ ನಿಲ್ಲಿಸಬಲ್ಲವರು ಅಂತ ಬಿಜೆಪಿಯವರು ಪ್ರಚಾರ ಮಾಡ್ತಾರೆ. ಆದ್ರೆ ಅವರಿಗೆ ಪ್ರಜ್ವಲ್ನನ್ನ ಹುಡುಕೊಂಡು ದೇಶಕ್ಕೆ ವಾಪಸ್ ಕರ್ಕೊಂಡು ಬರೋದಿಕ್ ಆಗಲ್ವಾ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೇಳಿರೋದು ಸರಿಯಾಗಿನೇ ಇದೆ.
ಈಗ ಮೋದಿ ಅವರು ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಿಲ್ಲಿಸಬಹುದು, ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸಬಹುದು, Prajwal Revanna ಎಲ್ಲಿದ್ದಾನಂತ ಹುಡ್ಕೊಂಡು ನಮ್ಗೆ ಹೇಳಕ್ಕಾಗೋದಿಲ್ಲ.
ಹೀಗೆಲ್ಲ ಇರುವಾಗ ಕಾಂಗ್ರೆಸ್ ಆತನನ್ನ ರಕ್ಷಣೆ ಮಾಡ್ತಾ ಇದೆ, ಪ್ರಕರಣವನ್ನ ಮುಚ್ಚಾಕುವಂತ ಯತ್ನ ನಡೆದಿದೆ ಅಂತೆಲ್ಲ ಆರೋಪಿಸಲಾಗ್ತಾ ಇರೋದು ಯಾವ ರಾಜಕೀಯ? ಕುಮಾರಸ್ವಾಮಿ ಅವರು ಯಾವತ್ತಿನ ಹಾಗೆ ದೇವೇಗೌಡರ ಕುಟುಂಬದ ವಿರುದ್ಧ ಸಂಚು, ಹಾಗೆ ತಮ್ಮ ಹಾಗೂ ತಮ್ಮವರೆಲ್ಲರ ಫೋನನ್ನು ಟ್ಯಾಪ್ ಮಾಡ್ಲಾಗ್ತಾ ಇದೆ ಅಂತ ಕೂಡ ಆರೋಪ ಮಾಡ್ತಾ ಇರೋದು ಯಾವ ರೀತಿ ರಾಜಕೀಯ? ಇಷ್ಟೊಂದು ದೊಡ್ಡ ಲೈಂಗಿಕ ದೌರ್ಜನ್ಯ ಹಗರಣ ತಮ್ಮ ಕುಟುಂಬದವನಿಂದಲೇ ನಡೆದಿದೆ ಅಂತ ಮರುಗೋ ಬದಲು ಈ ಪ್ರಕರಣವನ್ನ ಇಷ್ಟೊಂದು ದೊಡ್ಡ ವಿಚಾರವಾಗಿ ಬೆಳೆಸಲಾಗಿದೆ ಅಂತ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡ್ತಾ ಇರೋದು ಯಾವ ರಾಜಕೀಯ? ಯಾಕೆ ಕುಮಾರಸ್ವಾಮಿ ಅವರಿಗೆ ಕಂಡು ಕಂಡವ್ರ ಮೇಲೆಲ್ಲ ತಮ್ಮ ವಿರುದ್ಧ ಸಂಚು ನಡೆಸ್ತಾ ಇದ್ದಾರೆ, ತಮ್ಮ ವಿರುದ್ಧ ಸೇಡ್ ತೀರಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಅನುಮಾನ? ಪ್ರಕರಣ ನೂರಾರು ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಮತ್ತು ಅದರಲ್ಲಿ ಭಾಗಿಯಾಗಿರೋದು ಅವ್ರದೇ ಕುಟುಂಬದ Prajwal Revanna. ಆತನ ವಿರುದ್ಧ ತನಿಖೆ ಆಗ್ಲೇಬೇಕು, ಆಗ್ತಾ ಇದೆ ಮತ್ತು ತನಿಖೆ ನಿರಾಳವಾಗಿ ನಡೆಯೋದಕ್ಕೆ ಬಿಟ್ಬಿಡ್ಬೇಕು. ರಾಜ್ಯ ಸರ್ಕಾರ ಕೂಡ ತನಿಖೆ ಸ್ವತಂತ್ರವಾಗಿ ನಡೆಯೋದಕ್ಕೆ ಬಿಡಬೇಕು, ಯಾವುದೇ ವಿಳಂಬ ನೀತಿಯನ್ನ ಅನುಸರಿಸಬಾರ್ದು. ಪ್ರಾರಂಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಂತಹ ವಿಳಂಬ ನೀತಿಯನ್ನ ಅನುಸರಿಸಿದೆ ಅನ್ನುವಂಥ ಆರೋಪ ಕೂಡ ಕೇಳಿಬಂದಿತ್ತು. ಹೀಗಿರುವಾಗ ದಿನ ಬೆಳಗಾದ್ರೆ ಸಾಕು ಸೇಡು ಸಂಚು ಅಂತ ಹೇಳ್ತಾ ಕೂರೋದು ಮಾಜಿ ಪ್ರಧಾನಿಗಳ ಕುಟುಂಬಕ್ಕಾಗ್ಲಿ ಇಬ್ಬಿಬ್ರು ಮಾಜಿ ಸಿಎಂಗಳ ಕುಟುಂಬಕ್ಕಾಗ್ಲಿ ಶೋಭೆ ತರುವಂತ ವಿಚಾರ ಅಂತೂ ಅಲ್ಲ. ಎಸ್ I ಟಿಯನ್ನು ದುರ್ಬಳಕೆ ಮಾಡ್ಕೊಳ್ಳಲಾಗ್ತಾ ಇದೆ ಅಂತ ಆರೋಪಿಸುವಂತ ಕುಮಾರಸ್ವಾಮಿ ಅವರು ಆ ಮೂಲಕ ಏನ್ ಹೇಳ್ತಾ ಇದ್ದಾರೆ? ತಮ್ಮ ಕುಟುಂಬದ ವಿರುದ್ಧ ಸಂಚಿಗಾಗಿ ಸೇಡಿಗಾಗಿ ಎಸ್ I ಟಿಯನ್ನು ಬಳಸಲಾಗ್ತಾ ಇದೆ ಅನ್ನೋದು ಅವ್ರ ಆರೋಪನ? ಆರೋಪಿಯಾಗಿರುವವನ ವಿರುದ್ಧ ತನಿಖೆ ನಡೆಯೋದಿಕ್ ಬಿಡ್ಬೇಕಲ್ವಾ? ಅದ್ರ ಬದಲಾಗಿ ಆತನನ್ನೇ ಸಮರ್ಥಿಸಿಕೊಳ್ಳುವಂತೆ ಈ ಸೇಡು ಸಂಚಿನ ಕತೆಗಳನ್ನೆಲ್ಲ ಯಾಕೆ ಹೇಳ್ತಾ ಇದ್ದಾರೆ? ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕಂತ ಹೇಳೋರು ಅವರೇ, ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಹೇಳಿದವರು ಅವರೇ. ಈಗ ಸಮರ್ಥಿಸುವವರು ಸಹಾನುಭೂತಿ ತೋರಿಸ್ತಾ ಇರುವಂತೆ ಮಾತಾಡ್ತಾ ಇರೋರು ಕೂಡ ಅವರೇ. ತಪ್ಪು ಮಾಡಿರುವವರನ್ನ ಬದಿಗೆ ಬಿಟ್ಟು ಉಳಿದವ್ರ ಮೇಲೂ ಅನುಮಾನ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ಕುಮಾರಸ್ವಾಮಿ ಅವರು ಕಣ್ಣಲ್ಲಿ ಕಂಗೆಟ್ಟು ಹೋಗಿರೋದ್ರ ಸೂಚಕನ? ಕಳೆದ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿ ಕಿಂಗ್ ಮೇಕರ್ ಆಗುವಂತ ಕನಸು ಭಗ್ನವಾಗಿ ಹೋದಾಗಿನಿಂದಲೂ ಹೀಗೇನೆ ಕುಮಾರಸ್ವಾಮಿ ಅವರ ಹತಾಶೆಯಿಂದ ದಿನಕ್ಕೊಂದು ಅಸಂಗತ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರು ಈಗ ಅದನ್ನೇ ನೆನಪಿಸಿಕೊಂಡು ಮಾತಾಡಿದ್ದಾರೆ. ನಾನು ರಾಜೀನಾಮೆ ಕೊಡಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಆಸೆ. ಅವ್ರ ಅಧ್ಯಕ್ಷತೆಯಲ್ಲಿ ಹದಿನೆಂಟು, ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟುಗಳು ಬಂದವು. ಅವರ ಅಸೂಯೆಗೆ ಔಷಧ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇವೆಲ್ಲ ರಾಜಕಾರಣದ ನಡುವೆ ನಿಜವಾಗಿಯೂ ಬಲಿಪಶುಗಳಾಗ್ತಾ ಇರೋದು ಸಂತ್ರಸ್ತ ಮಹಿಳೆಯರು. ಬೇಟಿ ಬಚಾವ್ ಅಂತ ಹೇಳುವವರು ಯಾವ ಬೇಟಿಯನ್ನು ಬಚಾವ್ ಮಾಡಲಿಲ್ಲ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ನೂರಾರು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದ್ರು ಕೂಡ ಕೇವಲ ಬೆರಳೆಣಿಕೆ ದೂರುಗಳು ಮಾತ್ರ ದಾಖಲಾಗಿವೆ. ಇದೇ ವ್ಯವಸ್ಥೆಯ ದೊಡ್ಡ ವೈಫಲ್ಯ.
ಆ ಮಹಿಳೆಯರು ಧೈರ್ಯವಾಗಿ ಬಂದು ಆರೋಪಿ ವಿರುದ್ಧ ದೂರು ದಾಖಲಿಸುವಂತಹ ವಾತಾವರಣ ನಿರ್ಮಾಣ ಮಾಡುವಲ್ಲೇ ನಮ್ಮ ಸರ್ಕಾರ ಹಾಗೂ ಈ ಒಟ್ಟು ವ್ಯವಸ್ಥೆ ವಿಫಲ ಆಗೋಗಿದೆ. ರಾಜ್ಯ ಸರ್ಕಾರ ಆರೋಪಿ ವಿರುದ್ಧ ತನಿಖೆಗೆ ನಿಂತ್ರೆ ಒಂದ್ ಕಡೆ ಅದಕ್ಕೆ ಅಸಹಕಾರ ತೋರೋದು, ಇನ್ನೊಂದ್ ಕಡೆ ಅದನ್ನ ಅನುಮಾನದಿಂದ ನೋಡೋದು ನಡೆದಿದೆ. ಕೆಸರೆರಚಾಟ ಅಸಹ್ಯ ಮಟ್ಟದಲ್ಲಿದೆ. ಯಾವ ರೀತಿಯಿಂದಲಾದ್ರೂ ಈ ಒಂದು ಹಗರಣದ ತನಿಖೆ ದಾರಿಯನ್ನ ತಪ್ಪಿಸಿ ಆರೋಪಿಯನ್ನ ಬಚಾವ್ ಮಾಡುವಂತ ಪ್ರಯತ್ನ ಎದ್ದು ಕಾಣ್ತಾ ಇದೆ. ಸಂತ್ರಸ್ತೆಯರ ಮಾತ್ರ ಆಗ್ಲೂ ಅಸಹಾಯಕತೆ ಮತ್ತೆ ಈಗಲೂ ಅಸಹಾಯಕತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.